ಚಿಕ್ಕಮಗಳೂರು ತಾಲೂಕು ಮರ್ಲೆ ಗ್ರಾಮದ ಸರ್ವೆ ನಂಬರ್ ನೂರ ಮೂವತ್ನಾಲ್ಕರಲ್ಲಿ ಅನಸೂಯಮ್ಮ ದೇವಿರಮ್ಮ ಸ್ಟೋರ್ ಕ್ರಷರ್ ಮರ್ಲೆ ಅವರು ಫೆಬ್ರವರಿ ಹದಿನೆಂಟು ಎರಡು ಸಾವಿರದ ಇಪ್ಪತ್ತು, ಜುಲೈ ಮೂರು ಎರಡು ಸಾವಿರದ ಇಪ್ಪತ್ತರ ಅನ್ವಯ ಇಪ್ಪತ್ತು ವರ್ಷಗಳ ಗುತ್ತಿಗೆ ಆಧಾರದ ಮೇಲೆ ಇಪ್ಪತ್ತು ಎಕರೆ ಪ್ರದೇಶದ ಸರ್ಕಾರಿ ಜಾಗವನ್ನು ಕಲ್ಲು ಗಣಿಗಾರಿಕೆ ನಡೆಸಲು ಪರವಾನಗಿ ಪಡೆದಿದ್ದಾರೆ. ಅಲ್ಲದೆ ಐದು ಜನ ಗುತ್ತಿಗೆದಾರರಿಗೆ ತಲಾ ಒಂದರಿಂದ ನಾಲ್ಕು ಎಕರೆವರೆಗೂ ಕಲ್ಲು ಗಣಿಗಾರಿಕೆ ಗುತ್ತಿಗೆ ಕೊಡಲಾಗಿದೆ. ಈ ಪ್ರದೇಶ ಸುತ್ತ ಮರ್ಲೆ, ಹೊಸಳ್ಳಿ, ಹುಚ್ಚಮ್ಮನಹಳ್ಳಿ, ಹನುಮನಹಳ್ಳಿ, ಮಣೇನಹಳ್ಳಿ ಗ್ರಾಮಗಳು ಇದ್ದು ಗಣಿಗಾರಿಕೆಯಿಂದ ತೀವ್ರ ತೊಂದರೆ ಅನುಭವಿಸುತ್ತಿದ್ದಾರೆ ಎಂದು ಕರ್ನಾಟಕ ರಾಜ್ಯ ರೈತ ಸಂಘದ ಮಾಜಿ ಜಿಲ್ಲಾಧ್ಯಕ್ಷರಾದ ಗುರುಶಾಂತಪ್ಪ ಅವರು ಹೇಳಿದರು.
ರಾಜ್ಯದಲ್ಲಿ ಈಗಾಗಲೇ ಕೃತಕ ಅಭಾವ, ಯೂರಿಯಾ ಗೊಬ್ಬರ ಮತ್ತು ಗೊಬ್ಬರದ ಅಭಾವ ಪ್ರಾರಂಭ ಆಗಿದೆ. ಇವತ್ತು ಈ ಅಭಾವ ಪ್ರಾರಂಭ ಆಗೋದಕ್ಕೆ ಕೇಂದ್ರ ಸರ್ಕಾರದ ಮಲತಾಯಿ ಧೋರಣೆಯೇ ಕಾರಣ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಬೇಕಾಗುತ್ತೆ. ಯಾಕೆಂತಂದರೆ ಕೇಂದ್ರ ಸರ್ಕಾರ ನಮಗೆ ಅಲಾಟ್ ಮಾಡಬೇಕಾದಂಥ ಗೊಬ್ಬರವನ್ನು ಅಲಾಟ್ ಮಾಡ್ದಲ್ಲೇ ಗೊಬ್ಬರ ಅಲಾಟ್ ಮಾಡೋದ್ರಲ್ಲೂ ರಾಜಕಾರಣ ಮಾಡ್ತಾರೆ ಅಂತಂದರೆ ಇವ್ರಿಗೆ ಏನು ಹೇಳಬೇಕು? ರೈತರ ಜೀವನದ ಜೊತೆ ಚೆಲ್ಲಾಟ ಆಡ್ತಕ್ಕಂಥ ಕೇಂದ್ರ ಸರ್ಕಾರದ ಇಬ್ಬಗೆಯ ನೀತಿ ಇದೆಯಲ್ಲ, ಇದನ್ನು ನಾವು ಖಂಡಿಸ್ತೀವಿ. ಇವತ್ತು ಬಿ ಜೆ ಪಿಯವರು ವೀರಾವೇಶದಿಂದ ಮಾತನಾಡ್ತಾ ಇದ್ದಾರೆ, ಎಲ್ಲ ಕಡೆ ಚಳುವಳಿ ಮಾಡ್ತಾ ಇದ್ದಾರೆ. ಗೊಬ್ಬರ ಕರ್ನಾಟಕ ರಾಜ್ಯ ಸರ್ಕಾರನೇ ಗೊಬ್ಬರನ ಕೊಡ್ತಾ ಇಲ್ಲ, ವಿತರಣೆ ಮಾಡ್ತಾ ಇಲ್ಲ ರೈತರಿಗೆ ಅಂತೇಳಿ ಯಾರೋ ಒಬ್ಬ ರೈತ, ಅಮಾಯಕ ರೈತನಿಗೆ ಮಣ್ಣು ತಿನ್ನಿಸೋದ್ರ ಮುಖಾಂತರ ಅವ್ರ ಮನೆಗೆ ಭೇಟಿ ಕೊಟ್ಟು ಅವರಿಗೆ ಎರಡು ಮೂಟೆ ಯೂರಿಯಾ ತಗೊಂಡೋಗಿ ಕೊಟ್ಟು ಅಲ್ಲೂ ಕೂಡ ರಾಜಕೀಯ ರಾಜಕಾರಣ ಮಾಡೋದು ಮಾಡ್ತಕ್ಕಂಥ ಕೆಲಸವನ್ನು ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಅಶೋಕ್ರವರು ಮತ್ತು ಬಿ ಜೆ ಪಿಯ ಎಲ್ಲ ಸಾರಸಗಟ್ಟ ನಾಯಕರುಗಳು ಗೊಬ್ಬರ ವಿತರಣೆಯಲ್ಲೂ ಕೂಡ ರಾಜಕಾರಣ ಮಾಡ್ತಕ್ಕಂಥ ಒಂದು ಕೆಟ್ಟ ಸನ್ನಿವೇಶ ರಾಜ್ಯದ ಇತಿಹಾಸದಲ್ಲಿ ಇದು ಮೊಟ್ಟ ಮೊದಲನೇದಾಗಿ ಆಗ್ತಾ ಇರ್ತಕ್ಕಂಥದ್ದು. ನಾವಿವತ್ತು ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾಯಿದ್ದೀವಿ. ನಿನ್ನೆ ದಿವಸ ಅವರ ಬಿ ಜೆ ಪಿಯ ಪಾರ್ಲಿಮೆಂಟ್ ಸದಸ್ಯರುಗಳು ಕೇಂದ್ರದ ಜೆ ಪಿ ನಡ್ಡಾರವರನ್ನು ಭೇಟಿ ಮಾಡಿದ್ದಾರೆ. ನಡ್ಡಾರವರನ್ನು ಭೇಟಿ ಮಾಡಿದಂಥ ಸಂದರ್ಭದಲ್ಲಿ ಒಂದು ಲಕ್ಷ ಮೂವತ್ತು ಒಂದು ಒಂದು ಲಕ್ಷ ಒಂದು ಪಾಯಿಂಟ್ ಮೂವತ್ತೈದು ಲಕ್ಷ ಟನ್ ರಸಗೊಬ್ಬರವನ್ನು ಇನ್ನು ಹದಿನೈದು ದಿವಸದೊಳಗಡೆ ಕರ್ನಾಟಕ ರಾಜ್ಯಕ್ಕೆ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ನಾನಿವತ್ತು ಕೇಳ್ತೀನಿ ಬಿ ಜೆ ಪಿ ನಾಯಕರಿಗೆ, ನೀವು ವೀರಾವೇಶದಿಂದ ಮಾತಾಡ್ತಾ ಇದ್ರಲ್ಲ, ಕರ್ನಾಟಕ ಸರ್ಕಾರ ರೈತರಿಗೆ ಮೋಸ ಮಾಡ್ತಾ ಇದೆ, ರೈತರ ಬದುಕಿನ ಜೊತೆ ಚೆಲ್ಲಾಟ ಆಡ್ತಾ ಇದೆ, ಸಿದ್ದರಾಮಯ್ಯನವರ ಆಡಳಿತ ಸರಿ ಇಲ್ಲ, ಸಿದ್ದರಾಮಯ್ಯನವರಿಗೆ ಸಿದ್ದರಾಮಯ್ಯನವರು ಕಾಳಸಂತೆಯಲ್ಲಿ ಗೊಬ್ಬರ ಮಾರಾಟ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಆಪಾದನೆಯೂ ಕೂಡ ಮಾಡಿದ್ದಾರೆ. ಕರ್ನಾಟಕ ಸರ್ಕಾರನೇ ಮಾಡ್ತಾ ಮಾಡ್ತಾ ಇದೆ ಅಂತ ಮಾಡಿದ್ದಾರೆ. ನಾನಿವತ್ತು ಬಿ ಜೆ ಪಿ ನಾಯಕರುಗಳಿಗೆ ಕೇಳ್ತೀನಿ, ನಿಮ್ಮ ಪಾರ್ಲಿಮೆಂಟ್ ಸದಸ್ಯರುಗಳು ನಿಮ್ಮ ರಾಷ್ಟ್ರೀಯ ನಾಯಕರನ್ನ ಭೇಟಿ ಮಾಡಿದ ಕೂಡಲೇ ಯಾಕೆ ಗೊಬ್ಬರ ಬಿಡುಗಡೆ ಮಾಡ್ತೀನಿ ಅಂತ ಹೇಳಿದ್ದಾರೆ? ಯಾರು ಹೊಣೆಗಾರರು ಇದಕ್ಕೆ? ಕೇಂದ್ರನ ರಾಜ್ಯನ? ಅಶೋಕ್ ಉತ್ತರ ಕೊಡ್ಬೇಕಲ್ವಾ? ಬಿ ಜೆ ಪಿ ನಾಯಕರುಗಳೆಲ್ಲರೂ ಎಲ್ಲರೂ ಉತ್ತರ ಕೊಡ್ಬೇಕಲ್ಲ. ಹಾಂ, ಇವತ್ತು ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ ಅನ್ನೋದು ಒಂದೇ ಒಂದು ಕಾರಣಕ್ಕೆ ಇವತ್ತು ಎನ್ ಡಿ ಎ ಗೌರ್ಮೆಂಟ್ ನೇತೃತ್ವ ವಹಿಸಿರ್ತಕ್ಕಂಥ ಮೋದಿಯವರು ಕರ್ನಾಟಕ ಎಲ್ಲ ರೀತಿಯಲ್ಲೂ ಕೂಡ ಮೋಸ ಮಾಡಿದ್ದಾರೆ, ಅನ್ಯಾಯ ಮಾಡಿದ್ದಾರೆ. ಆದರೆ ಗೊಬ್ಬರದಲ್ಲೂ ಕೂಡ ನಮ್ಗೆ ಇವತ್ತು ಅನ್ಯಾಯ ಮಾಡ್ತಕ್ಕಂಥ ಕೆಲಸವನ್ನು ಮೋದಿ ಸರ್ಕಾರ ಮಾಡಿದೆ. ಮೋದಿ ಸರ್ಕಾರ ಈ ನಿಲುವನ್ನು, ದ್ವಂದ್ವ ನಿಲುವನ್ನು ಕೈ ಬಿಡದೇ ಇದ್ದರೆ ನಾವು ಮುಂದಿನ ದಿನಗಳಲ್ಲಿ ಬಿ ಜೆ ಪಿ ಸರ್ಕಾರ, ಬಿ ಜೆ ಪಿ ಕೇಂದ್ರ ಸರ್ಕಾರದ ವಿರುದ್ಧ ಭಾಳ ದೊಡ್ಡ ಹೋರಾಟವನ್ನು ಪ್ರಾರಂಭ ಮಾಡಬೇಕಾಗ್ತದೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಗಣಿಗಾರಿಕೆ ಮಾಡಲು ಮೆಗಾ ಬ್ಲಾಸ್ಟ್ ಮುಖಾಂತರ ಕಲ್ಲು ಬಂಡೆ ಸಿಡಿಸುವುದರಿಂದ ಪಕ್ಕದ ಜಮೀನುಗಳಿಗೆ ಕಲ್ಲು ಸಿಡಿದು ಅಲ್ಲಿ ಕೆಲಸ ಮಾಡುವ ರೈತರಿಗೆ ತೊಂದರೆಯಾಗುತ್ತಿದೆ. ಅಲ್ಲದೆ ಗಣಿ ಧೂಳು ನೀರಿನ ಮೂಲ ಸೇರಿಕೊಂಡು ಗ್ರಾಮಾಂತರ ಪ್ರದೇಶದ ಕೆರೆಕಟ್ಟೆಗಳು ಮಲಿನವಾಗುತ್ತಿವೆ. ಈ ನೀರನ್ನ ಬಳಕೆ ಮಾಡಿದ ಜನ ಜಾನುವಾರುಗಳಿಗೆ ಆರೋಗ್ಯದ ಸಮಸ್ಯೆ ಉಂಟಾಗುತ್ತಿದೆ. ಬಂಡೆಗಳ ಸಿಡಿತದಿಂದ ಹಳ್ಳಿಗಳ ಮನೆಗಳ ಗೋಡೆಗಳು ಬಿರುಕು ಬಿಟ್ಟಿದ್ದು, ಈ ಬಗ್ಗೆ ಸಂಬಂಧಪಟ್ಟ ಇಲಾಖೆಗೆ ದೂರು ಸಲ್ಲಿಸಿದರೂ ಯಾವುದೇ ಪ್ರಯೋಜನವಾಗಿಲ್ಲ ಎಂದು ಹೇಳಿದ್ದಾರೆ.
ರೈತರ ಬದುಕಿನ ಪ್ರಶ್ನೆ. ಗೊಬ್ಬರನ ಕರ್ನಾಟಕ ಸರ್ಕಾರ ತಯಾರು ಮಾಡ್ತಕ್ಕಂಥದ್ದಲ್ಲ. ಗೊಬ್ಬರದ ಕಂಪ್ಲೀಟ್ ಕಂಟ್ರೋಲ್ ಕೇಂದ್ರ ಸರ್ಕಾರದ ಹಿಡಿತದಲ್ಲಿದೆ, ಕೇಂದ್ರ ಸರ್ಕಾರನೇ ಮಾಡ್ತಕ್ಕಂಥದ್ದು. ನಾನಿವತ್ತು ಬಿ ಜೆ ಪಿ ನಾಯಕರುಗಳಿಗೆ ಹೇಳ್ತೀನಿ, ಕಾಳಸಂತೆಯಲ್ಲಿ ಏನಾದರೂ ಗೊಬ್ಬರ ಯಾರಾದರೂ ಸ್ಟಾಕ್ ಇಟ್ಕೊಂಡಿದ್ರೆ ಮಾರಾಟಗಾರರು ಹೋಗೋಣ ನಡೀರಿ, ಜಪ್ತಿ ಮಾಡೋಣ, ಜಪ್ತಿ ಮಾಡಿ ರೈತರಿಗೆ ಹಂಚೋಣ. ಅದು ಬಿಟ್ಟು ಸು ಸುಳ್ಳು ಸುಳ್ಳು ಆಪಾದನೆಗಳನ್ನು ಮಾಡೋದನ್ನು ನಿಲ್ಲಿಸಿ ಅಂತೇಳಿ ಬಿ ಜೆ ಪಿ ನಾಯಕರುಗಳಿಗೆ ಹೇಳ್ತೇನೆ. ಒಂದು ಪಾಯಿಂಟ್ ಮೂವತ್ತೈದು ಲಕ್ಷ ಟನ್ನನ್ನು ಇನ್ನು ಹದಿನೈದು ದಿವಸದೊಳಗಡೆ ಬಿಡುಗಡೆ ಮಾಡ್ತೀವಿ. ಹಾಗಾದ್ರೆ ಎಲ್ಲೋಗಿತ್ತು? ಇಷ್ಟು ದಿವಸ ಯಾಕೆ ಮಾಡಿರಲಿಲ್ಲ? ಯಾಕೆ ವಿಳಂಬ ಮಾಡಿದ್ರಿ? ರೈತರಿಗೆ ಗೊಬ್ಬರ ಯಾವಾಗ ಬೇಕು ಅಂತ ಗೊತ್ತಿಲ್ವ ನಿಮಗೆ? ರೈತರ ಬದುಕೇ ಗೊತ್ತಿಲ್ಲ ಬಿಡಿ. ನಿಮ್ಮದು traders party, B J P traders party. ಅದು ಅದು ರೈತರ ಪಾರ್ಟಿ ಅಲ್ಲ, ಅದು ಕಾರ್ಮಿಕರ ಪಾರ್ಟಿ ಅಲ್ಲ. ಹಳ್ಳಿಗಾಡಿನ ಜನರ ಬದುಕೇ ಗೊತ್ತಿಲ್ಲ ಅವರಿಗೆ. ಅದಕ್ಕೆ ಯಾವಾಗ ಬಿಡುಗಡೆ, ಇನ್ನೂ ಒಂದು ಕೆಲಸ ಮಾಡಿ, ಮಾರ್ಚ್ ತಿಂಗಳಲ್ಲಿ ಬಿಡುಗಡೆ ಮಾಡಿಬಿಡಿ, ಸರಿಯಾಗ್ಬಿಡುತ್ತೆ. ಯಾಕಂದರೆ ಅವಾಗ ಗೊಬ್ಬರ ರೈತರಿಗೆ ಯಾರಿಗೂ ಗೊಬ್ಬರ ಬೇಕಾಗಿಲ್ಲ. ಗೊಬ್ಬರ ಬೇಕಾಗಿರ್ತಕ್ಕಂಥದ್ದು ಈಗ. ಈಗ ಬೆಳೆಗೆ ಗೊಬ್ಬರ ಹಾಕ್ಬೇಕಾಗತ್ತೆ. ಗೊಬ್ಬರ ಅಳವಡಿಸ್ತಾ, ಗೊಬ್ಬರ ಸಿಂಪಡಿಸೋ ಟೈಮಲ್ಲಿ ನೀವು ಮೋಸ ಮಾಡ್ತಾಯಿದ್ರಿ ಅಂತಂದರೆ ನೀವು ನಿಮ್ಮ ಸರ್ಕಾರ ಸಂಪೂರ್ಣ ರೈತ ವಿರೋಧಿಯಾದಂಥ ಸರ್ಕಾರ, ಎನ್ ಡಿ ಎ ಸರ್ಕಾರ, ಕಾರ್ಮಿಕ ವಿರೋಧಿಯಾದಂಥ ಸರ್ಕಾರ, ಕರ್ನಾಟಕದ ಏಳುವರೆ ಕೋಟಿ ಜನಸಂಖ್ಯೆಯ ವಿರೋಧಿಯಾಗಿರ್ತಕ್ಕಂಥ ಸರ್ಕಾರ. ಅದರಲ್ಲೇನು ಮುಲಾಜಿಲ್ಲ. ಅದರಲ್ಲಿ ಸುಮ್ಮನೆ ಗೂಬೆ ಕೂರಿಸ್ತಕ್ಕಂಥ ಕೆಲಸವನ್ನು ಬಿ ಜೆ ಪಿ ನಾಯಕರುಗಳು ಮಾಡ್ತಾರೆ ಅಂತಂದರೆ ಅಪಹಾಸ್ಯಕ್ಕೀಡಾಗ್ಬಿಟ್ಟಿದ್ದಾರೆ ಬಿ ಜೆ ಪಿ ನಾಯಕರುಗಳು. ನಾನಿವತ್ತು ಒತ್ತಾಯ ಮಾಡ್ತೀನಿ, ಅಶೋಕ್ ಕೂಡಲೇ ತನ್ನ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು, ವಿರೋಧ ಪಕ್ಷದ ನಾಯಕರ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು. Is unfit ಅವರು. ಅವರು ವಿರೋಧ ಪಕ್ಷದ ನಾಯಕತ್ವ ವಹಿಸೋದಕ್ಕೆ ಅನ್ಫಿಟ್ ಇದ್ದಾರೆ ಅವರು. ಅವರು ರಾಜೀನಾಮೆ ಕೊಡಬೇಕು. ಯಾಕೆ ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ಗೊಬ್ಬರ ಯಾರು ಕೊಡಬೇಕು, ಯಾರು ಕಂಟ್ರೋಲಲ್ಲಿದೆ, ಎಲ್ಲಿಂದ ಬರಬೇಕು ಅಂತಕ್ಕಂಥ ಕನಿಷ್ಠ ಜ್ಞಾನ ಒಬ್ಬ ವಿರೋಧ ಪಕ್ಷದ ನಾಯಕನಿಗಿಲ್ಲ ಅಂತಂದರೆ ಬಿ ಜೆ ಪಿಯ ರಾಜ್ಯ ಅಧ್ಯಕ್ಷರಿಗಿಲ್ಲ ಅಂತಂದರೆ ಪಾರ್ಲಿಮೆಂಟ್ ಸದಸ್ಯರು ಕಣ್ಮುಚ್ಚಿ ಕೂತಿದ್ದಾರೆ. ಹದಿನೇಳು ಹದಿನೆಂಟು ಜನ, ಎಷ್ಟು ಜನ ಬಿ ಜೆ ಪಿ ಪಾರ್ಲಿಮೆಂಟ್ ಸದಸ್ಯರು? ಹದಿನೇಳು. ಹೆಚ್ಚು ಜನನ ಕರ್ನಾಟಕದಿಂದ ಆರಿಸಿ ಕಳಿಸಿರ್ತಕ್ಕಂಥ ಈ ಸಂದರ್ಭದಲ್ಲಿ ನಮಗೆ ನಮಗೆ ಮಣ್ಣು ತಿನ್ನಿಸ್ತಕ್ಕಂಥ ಕೆಲಸವನ್ನು ಬಿ ಜೆ ಪಿ ಗೌರ್ಮೆಂಟ್ ಮಾಡ್ತಾ ಇದೆ. ಯಾಕೆ ನಮ್ಮ ಜನ ನಿಮ್ಮ ಪಾರ್ಲಿಮೆಂಟ್ ಸದಸ್ಯರನ್ನ ಹೆಚ್ಚಿಗೆ ಆರಿಸಿ ಕಳಿಸಿದ್ರಲ್ಲ, ಅದಕ್ಕೆ ನಮ್ಮ ನೀವು ಕೊಡ್ತಾ ಇರ್ತಕ್ಕಂಥ ಕೊಡುಗೆನ? ಹ್ಞೂ ಮಾತಾಡಿದರೆ ಕರ್ನಾಟಕ ಸರ್ಕಾರ ರೈತರಿಗೆ ಮೋಸ ಮಾಡ್ತಾ ಇದೆ, ಕಾಳಸಂತೆನಲ್ಲಿ ಗೊಬ್ಬರ ಮಾರಾಟ ಆಗ್ತಾ ಇದೆ. ಎತ್ತೋ ಹಿಡೀರಿ ಹಾಗಾದ್ರೆ ಎಲ್ಲರೂ ಒಂದು ಕಡೆ. ಹಾಂ, ನಿಮ್ಮ ಕಾರ್ಯಕರ್ತರು ನಿಮ್ಮ ತಂಡ ಇದೆಯಲ್ಲ, ಕಳಿಸಿ ಜಪ್ತಿ ಮಾಡಿಸಿ. ಆಗಲ್ಲ ನಿಮ್ಮ ಕೈನಲ್ಲಿ. ಗೊಬ್ಬರ ನೀವು ಹಿಡಿದಿಟ್ಕೊಂಡು ಅಲ್ಲಿಂದ ಕಳಿಸ್ದಲ್ಲೇ, ಕೇಂದ್ರದಿಂದ ನಮ್ಮ ಗೊಬ್ಬರ ಬಿಡುಗಡೆ ಮಾಡ್ದಲ್ಲೇ ನಮ್ಮ ಜೊತೆ ರಾಜಕಾರಣ ಮಾಡ್ತಾ ಇದ್ದೀರಿ ಅಂತಂದರೆ, ಗೊಬ್ಬರ ವಿತರಣೆ ಗೊಬ್ಬರ ಕೊಡೋದ್ರು ನೀವು ರಾಜಕೀಯ ಮಾಡ್ತೀರಿ ಅಂತಂದರೆ ಏನರ್ಥ?
ಸುದ್ದಿಗೋಷ್ಠಿಯಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ಜಿಲ್ಲಾಧ್ಯಕ್ಷರಾದ ಡಿ ಮಹೇಶ್, ಜಿಲ್ಲಾ ಖಜಾಂಚಿ ಲೋಕೇಶ್, ಗೌರವಾಧ್ಯಕ್ಷರಾದ ಬಸವರಾಜು, ಶಿವಕುಮಾರ್, ಜಯರಾಮ್, ದೇವರಾಜ್, ಕುಮಾರಸ್ವಾಮಿ ಉಪಸ್ಥಿತರಿದ್ದರು.